ಸಂಸದ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಕಠಿಣ ಶಿಕ್ಷೆಯಾಗಲಿ ಅಂತ ಬೆಂಗಳೂರಿನಲ್ಲಿ ಎಂಬಿ ಪಾಟೀಲ್ ಆಗ್ರಹಿಸಿದ್ದಾರೆ. ಪೆನ್ಡ್ರೈವ್ ಕೇಸ್ನಲ್ಲಿ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು. ಸಂತ್ರಸ್ತೆಯರನ್ನ ತೋರಿಸಿದ್ರೆ ಅವರ ಕುಟುಂಬ ತೊಂದರೆಗೀಡಾಗುತ್ತೆ. ತಪ್ಪು ಮಾಡಿದ್ರೆ ಶಿಕ್ಷೆಯಾಗಬೇಕು ಅಂತ ಎಂಬಿ ಪಾಟೀಲ್ ಆಗ್ರಹಿಸಿದ್ದಾರೆ.
ಕೂಡ ಇವತ್ತು ಮಹಿಳೆ ಯಾರು ಅಲ್ಲಿ ವಿಕ್ಟಿಮ್ಸ್ ಇದ್ದಾರೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡುವಂಥದ್ದಾಗಬೇಕು ಮತ್ತು ಅವ್ರಿಗೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು. ಮತ್ತು ಮಾಧ್ಯಮದಲ್ಲಿ ಕೂಡ ವಿನಂತಿ ಮಾಡ್ಕೋತೀವಿ, ಇವತ್ತು ಸಹ ಅವ್ರನ್ನ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಜವಾಬ್ದಾರಿತ ನಡ್ಕೋಬೋದು. ಇವತ್ತು ನಾವು ಶೋಷಣೆಗೆ ಒಳಗಾಗಿರ್ಬೋದು, ಅವ್ರನ್ನ ನಾವು ಬಿತ್ತರಿಸಿಬಿಟ್ರೆ ಅವ್ರ ಬದುಕೆಲ್ಲ ಹಾಳಾಗ್ತದೆ, ಹಾಳಾಗೋಗ್ತದೆ. ಅದನ್ನು ಕೂಡ ಎಲ್ಲ ಒಂದು ಕಡೆ ನೋಡ್ಕೋಬೇಕು. ಅವ್ರು ತಪ್ಪಿಸ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ ಇವತ್ತು ಸಹ ಅವ್ರು ತಪ್ಪಾಗಿದ್ದರೆ ಕಠಿಣ ಶಿಕ್ಷೆ, ಅತ್ಯಂತ ಕಠಿಣ ಶಿಕ್ಷೆ ಕೊಡಿ. ಕಾನೂನು ಇದರಲ್ಲಿ ಎಷ್ಟು ಸಾಧ್ಯ ಆಗ್ತದೆ ಅಂತ ಕಠಿಣ ಶಿಕ್ಷೆ ಕೊಡಿ, ಬೇಡ ಅನ್ನೋದಲ್ಲ. ಆದರೆ ಅಲ್ಲಿ ವಿಕ್ಟಿಮೈಸ್ ಆಗಿ ವಿಕ್ಟಿಮ್ಸ್ಗೆ ನಾವು ಬಹಿರಂಗವಾಗಿ ಅವ್ರನ್ನ ಇದು ಮಾಡಿಸಿದ್ರೆ ಅವ್ರ ಕುಟುಂಬದ ಇದರಿಂದ ಎಷ್ಟು ಮಂದಿ ಅವ್ರನ್ನ ಬೀದಿ ಪಾಲು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.